ಕರ್ನಾಟಕದ ಮನೆ ಮಾತಾದಂತಹ ಸಮೀರ್, ಈ ಸಮೀರ್ ಅವ್ರಿಗೆ ಬೆಂಬಲವಾಗಿ ಆ ನಂತರದ ಬೆಳವಣಿಗೆಯಲ್ಲಿ ಯಾರೆಲ್ಲ ನಿಂತ್ಕೊಂಡ್ರು?
ನಾವು ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ವಿಡಿಯೋ ಮಾಡಿ ಹಾಕಿದ್ದೀವಿ, ಜನ ನೋಡ್ತಾರೆ ಬಿಡು. ಇದು ಕೆಲವೊಬ್ರು ಅಂಧ ಭಕ್ತಾದಿಗಳೆಲ್ಲ ಇರ್ತಾರೆ, ಅವರೆಲ್ಲ ನಮಗೆ ಮನೆ ಹತ್ರ ಎಲ್ಲ ಬಂದು ತೊಂದರೆ ಮಾಡಲ್ಲ ಬಿಡು ಅಂತ ನಾವು ಭರವಸೆಲಿದ್ವಿ. ಆದರೆ ಯಾವಾಗ ಮನೆ ಅಡ್ರೆಸ್ ಸಮೇತ ಲೀಕ್ ಆಗಿಬಿಡ್ತಲ್ಲ, ಆಗ ಚೂರು ಭಯ ಆಯಿತು ಆಬ್ವಿಯಸ್ಲಿ. ಬಟ್ ಇನ್ ರಿಯಾಲಿಟಿ ಇಷ್ಟೊಂದು ಜಾತಿ ಧರ್ಮ ಇಟ್ಕೊಂಡು ಇಷ್ಟೊಂದು ಕಿತ್ತಾಟ ಇದೆಯಾ, ಇಷ್ಟೊಂದು ಪರ ವಿರೋಧ ಇದೆಯಾ ಅಂತ ಗೊತ್ತಾದಾಗ ನನಗೂ ಶಾಕ್ ಆಯಿತು. ಎಲ್ಲಿವರೆಗೂ ಅದು ನನ್ವರೆಗೂ ಬಂದಿರಲಿಲ್ವೋ ನನಗೆ ಅದ್ರ ಅರಿವೇ ಇರಲಿಲ್ಲ. ಯಾವುದು ಆ್ಯಕ್ಚುಯಲ್ ನ್ಯೂಸ್ ಇರುತ್ತೋ ಅದನ್ನು ಜನರಿಗೆ ತಲುಪಿಸೋ ಬದಲು ಈಗ ಮುಖ್ಯವಾಹಿನಿಗಳು ಏನು ಮಾಡ್ತಿದ್ದಾವೆ, ಡೈವರ್ಟ್ ಮಾಡ್ತಿದ್ದಾವೆ. ನಾನು ಯಾರ್ದು ಹೆಸರು ಡೈರೆಕ್ಟಾಗಿ ತೊಗೊಂಡೇ ಇರಲಿಲ್ಲ. ಆದ್ರೂ ನನ್ನ ಮನೆಗೆ ಪೊಲೀಸ್ ಅವ್ರನ್ನ ಕಳಿಸಿದ್ರು, ನನ್ನನ್ನು ಭಯ ಪಡಿಸಿದ್ರು, ನನ್ನ ಮೇಲೆ 10 ಕೋಟಿದ ಮಾನನಷ್ಟ ಮೊಕದ್ದಮೆ ಹಾಕಿದ್ರು ಅಂತ. ಸರ್, ಸಮೀರ್ MDನ ಕೊಂಡ್ಕೊಳ್ಳುವಂತಹ ನೋಟ್ ಆಗಲಿ ಇನ್ನೂವರೆಗೂ ಪ್ರಿಂಟ್ ಆಗಿಲ್ಲ. ನನಗೆ ಮನ್ಸಿಗೆ ಬಂದಿದ್ದು ನಾನು ಮಾಡ್ತೇನೆ. ಯಾರೋ ದುಡ್ಡು ಕೊಟ್ಬಿಟ್ಟು ಇದು ಮಾಡು ಅಂದ್ರೆ ನಾನು ಮಾಡೋನಲ್ಲ. ಈಗ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಸೈಲೆಂಟಾಗಿ ಸೈಡ್ ಸರ್ಕೊಳ್ಳೋದಲ್ಲ. ಆ ತಾಯಿಗೆ ನ್ಯಾಯ ಸಿಗೋವರೆಗೂ, ಅಲ್ಲಿ ಸತ್ತಿರುವಂತಹ ಹಲವಾರು ಹೆಣ್ಮಕ್ಳಿಗೆ ನ್ಯಾಯ ಸಿಗೋವರೆಗೂ ಇದ್ರ ಬಗ್ಗೆ ಧ್ವನಿ ಎತ್ತೋಣ.
ಧರ್ಮಸ್ಥಳ ಸೌಜನ್ಯ ಪ್ರಕರಣ, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದಾರೆಂಬ ಆರೋಪದ ಪ್ರಕರಣ, ಈ ಎಲ್ಲ ಪ್ರಕರಣಗಳ ವಿಚಾರ ಬಂದ ತಕ್ಷಣ ನಮಗೆ ಮುಖ್ಯವಾಗಿ ನೆನಪಿಗೆ ಬರುವುದು ಮುಖ್ಯವಾಹಿನಿ ಮಾಧ್ಯಮಗಳಲ್ಲ. ಡಿಜಿಟಲ್ ಮಾಧ್ಯಮಗಳ ಯುಗ ಇದು. ಅದರಲ್ಲೂ ಯೂಟ್ಯೂಬರ್ಗಳ ಪಾತ್ರ ದೊಡ್ಡದು. ಯೂಟ್ಯೂಬರ್ಗಳ ಜರ್ನಿಯನ್ನು ದಾಖಲಿಸುವ ಕಿರು ಪ್ರಯತ್ನವನ್ನು ನಿಮ್ಮ eedina.com ಮಾಡ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಇರುವಂತಹ ಖ್ಯಾತ ಯೂಟ್ಯೂಬರ್ ಧೂತ Sameer MD. S, Dhootha Sameer MD ಅವರು ನಮ್ಮೊಂದಿಗಿದ್ದಾರೆ. ಅವರ ಜರ್ನಿಯನ್ನು ಪರಿಚಯಿಸುವ ಮತ್ತು ಅವರು ಮಾಡಿರುವ ಕೆಲಸಗಳ ಬಗ್ಗೆ, ಮುಂದಿನ ಆಲೋಚನೆಗಳ ಬಗ್ಗೆ ಎಲ್ಲವನ್ನೂ ಅವರೊಂದಿಗೆ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಮೀರ್ MD ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you.
ಯೂಟ್ಯೂಬರ್ಗಳ ಪಾತ್ರ ದೊಡ್ಡದಿದೆ. ನಿಮ್ಮ ಯೂಟ್ಯೂಬರ್ ಜರ್ನಿ ಹೇಗಿದೆ, ಇವೆಲ್ಲವನ್ನು ನೀವು ಯೂಟ್ಯೂಬರ್ ಲೋಕಕ್ಕೆ ಹೇಗೆ ಬಂದಿದ್ದು ಅದನ್ನೊಂದು ಸ್ವಲ್ಪ ಹೇಳ್ಕೊಬೋದಾ?
ಸರ್, ನಾನು ಸುಮಾರು ವರ್ಷಗಳಿಂದ ಯೂಟ್ಯೂಬಲ್ಲಿ ಕಂಟೆಂಟ್ ಕ್ರಿಯೇಷನ್ ಮಾಡ್ಕೊಂಡಿದ್ದೀನಿ. ಇನಿಷಿಯಲ್ ಡೇಸಲ್ಲಿ, ಲೈಕ್ ಕಾಲೇಜ್ ಡೇಸಿಂದನೂ ನನಗೆ ಅದೊಂಚೂರು ಪ್ಯಾಷನ್ ಇತ್ತು. ಬೇರೆ ಕ್ರಿಯೇಟರ್ಸ್ಗೆಲ್ಲ ವೀಡಿಯೋ ಎಡಿಟ್ ಮಾಡಿ ಕೊಡ್ತಾ ಇದ್ದೆ, ವಾಯ್ಸ್ ಓವರೆಲ್ಲ ಮಾಡಿ ಕೊಡ್ತಾ ಇದ್ದೆ. ಸ್ಲೋಲಿ ಸ್ಲೋಲಿ ನಂದೊಂದೆರಡು ಯೂಟ್ಯೂಬ್ ಚಾನಲ್ಸ್ ಶುರು ಮಾಡಿದೆ. Then ಅಲ್ಲಿ ವರ್ಕ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಚಾನಲ್, ಆ ಥರ ಟ್ರೈ ಮಾಡ್ತಾ ಇದ್ದೆ. Then Sameer MD ಅಂತ ನನ್ನದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ. ಅಲ್ಲಿ ಚೂರು horror content, psycho killing, crime stories ಇದನ್ನೆಲ್ಲ ನರೇಟ್ ಮಾಡ್ತಾ ಇದ್ದೆ. ಅದಾದಮೇಲೆ ಅದೆಲ್ಲ ಮಾಡ್ತಾ ಮಾಡ್ತಾ ಚೂರು ನರೇಟಿಂಗ್ ಸ್ಕಿಲ್ ಎಲ್ಲ ಇಂಪ್ರೂವ್ ಆಯಿತು, ಎಡಿಟಿಂಗ್ ಸ್ಕಿಲ್ ಎಲ್ಲ ಇನ್ನೂ ಚೂರು ಇಂಪ್ರೂವ್ ಆಯಿತು.
ಅದು ಒಂದು ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಧೂತ Sameer MD ಅಂತ ಇನ್ನೊಂದು ಚಾನಲ್ ಶುರು ಮಾಡಿದೆ. ಅಲ್ಲಿ ನನಗಿದ್ದಿದ್ದು ಇಲ್ಲಿ ಸೊಸೈಟಿಲಿ ನಡೀತಾ ಇರುವಂತಹ, ಸಮಾಜದಲ್ಲಿರುವಂತಹ ಕೆಲವೊಂದು ವಿಷಯಗಳ ಬಗ್ಗೆ ಯಾರೂ ಮಾತಾಡ್ತಾ ಇರಲ್ಲ, ಅಂಥ ಟಾಪಿಕ್ಸ್ನ ಎತ್ಕೊಂಡು ನಾವು ಮಾತಾಡೋಣ. ತುಂಬ ಕಾಂಪ್ಲಿಕೇಟೆಡ್ ಇರುವಂತಹ ವಿಷಯ. ಈಗ ಏನಾಗ್ಬಿಟ್ಟಿದೆ, ಯೂತ್ಸ್ ಎಲ್ಲ ಎ ಪೊಲಿಟಿಕಲ್ ಆಗಿಬಿಡ್ತಾರೆ. ಲೈಕ್ ಪೊಲಿಟಿಕಲ್ ವಿಷಯಗಳ ಬಗ್ಗೆ ಅವ್ರಿಗೆ ಸಂಬಂಧನೇ ಇಲ್ಲ, ಅವ್ರು ಯಾವುದೋ ಬೇರೆ ಜಗತ್ತಲ್ಲೇ ಬದುಕ್ತಾ ಇದ್ದಾರೆ. ರಾಜಕೀಯ ಆಗಿರ್ಬೋದು, ಸಮಾಜದಲ್ಲಿ ನಡೀತಿರುವಂತಹ ಬೇರೆ ಬೇರೆ ಅನಾಚಾರಗಳು ವಿಚಾರಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಅವರು ಅಷ್ಟು ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಏನೇನೋ ನೋಡ್ಕೊಂಡು ಆರಾಮಾಗಿದ್ದಾರೆ ಅವ್ರ ಲೈಫಲ್ಲಿ. ಸೊ ಅಂಥವ್ರಿಗೆ ಆ ವಿಷಯಗಳನ್ನ ಮುಟ್ಟಿಸ್ಬೇಕು, ಎ ಪೊಲಿಟಿಕಲ್ ಇರುವಂತಹ ಯೂತ್ಸ್ನ politics ಕಡೆಗೆ ಸ್ವಲ್ಪ ತರಬೇಕು, ಇಂಟ್ರೆಸ್ಟ್ ಅವ್ರಿಗೂ ಬೆಳೆಸ್ಬೇಕು ಅನ್ನೋ ಒಂದು ರೀಸನ್ ಇಟ್ಕೊಂಡು ನಾನು ಧೂತ Sameer MD ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದೆ. ಇನಿಷಿಯಲ್ ಡೇಸಲ್ಲಿ ನಾವು ಸ್ಕ್ಯಾಮ್ಸು, ಯಾವ್ಯಾವ ಥರ ಎಲ್ಲ ಸೊಸೈಟಿಲಿ ಸ್ಕ್ಯಾಮ್ಸ್ ಇರ್ತವೆ ಅದನ್ನೆಲ್ಲ ಎಕ್ಸ್ಪೋಸ್ ಮಾಡಿದ್ವಿ, ಅದರಿಂದ ಹೇಗೆ ಹುಷಾರಾಗಿರ್ಬೇಕು ಅದನ್ನೆಲ್ಲ ಅರ್ಥ ಮಾಡಿಸಿದ್ವಿ. ಸೊ ಆ ಥರ ವೀಡಿಯೋಸ್ ಎಲ್ಲ ಮಾಡ್ತಾ ಇರಬೇಕಾದ್ರೆ ಅದೆಲ್ಲ ಜನರಿಗೆ ತುಂಬ ಇಷ್ಟ ಆಯಿತು, ತುಂಬ ಅಪ್ರಿಸಿಯೇಷನ್ಸ್ ಎಲ್ಲ ಬರ್ತಾ ಇತ್ತು. ಜೊತೆಗೆ ಕಮೆಂಟ್ ಸೆಕ್ಷನಲ್ಲೆಲ್ಲ ಬಂದು ಸೌಜನ್ಯ ಪ್ರಕರಣದ ಬಗ್ಗೆನೂ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು ಸುಮಾರು ಜನ. ತುಂಬ ರಿಕ್ವೆಸ್ಟ್ ಬಂತು. Then ನೋಡಿದ್ವಿ, ಇಷ್ಟು ಜನ ಕೇಳ್ತಾ ಇದಾರಲ್ಲ, ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡಬಾರ್ದು ಅಂತ ಆ ಟಾಪಿಕ್ನ ಪಿಕ್ ಮಾಡ್ಕೊಂಡ್ವಿ. ಕಂಪ್ಲೀಟ್ ಆ ಕೇಸ್ನ ಸ್ಟಡಿ ಮಾಡಿದ್ವಿ. ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ಏನು ಮಾತಾಡಿದ್ದಾರೆ ಅದ್ರ ಬಗ್ಗೆ ಅದನ್ನು ನೋಡಿದ್ವಿ, ಪರನೂ ನೋಡಿದ್ವಿ, ವಿರೋಧನೂ ನೋಡಿದ್ವಿ. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದನ್ನೆಲ್ಲ ನೋಡಿ ನಮ್ಮದು ಒಂದು ಲೈಕ್ ನಮ್ಮ ವೇಲಿ ಆ ಒಂದು ಸೌಜನ್ಯ ಪ್ರಕರಣನ ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲ್ ಆಗಿ ಜನರನ್ನ ಅರ್ಥ ಮಾಡಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ನಾವೊಂದು ವಿಡಿಯೋ ಮಾಡಿ ಹಾಕಿದ್ವಿ. ಆ ಒಂದು ವಿಡಿಯೋ ಆ ಮಟ್ಟಿಗೆ ವ್ಯೂಸ್ನ ಪಡ್ಕೊಳ್ಳುತ್ತೆ, ಆ ಮಟ್ಟಿಗೆ ವೈರಲ್ ಆಗುತ್ತೆ ಅಂತ ನಮಗೂ ಎಕ್ಸ್ಪೆಕ್ಟೇಷನ್ಸ್ ಏನೂ ಇರಲಿಲ್ಲ. ಆ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ನಾವು ಆ ಕೆಲಸನೂ ಮಾಡಿರಲಿಲ್ಲ. ನಮಗೆ ನೋಡೋಷ್ಟು ಜನ ನೋಡಲಿ ಸಾಕು, ಸೌಜನ್ಯ ಪ್ರಕರಣದ ಬಗ್ಗೆ ತಿಳಿಲಿ ಸಾಕು ಅಂತ ನಾವು ಅಷ್ಟೊಂದು ವ್ಯೂಸು ಅಷ್ಟೊಂದೆಲ್ಲ ಸಿಗ್ಬಿಡುತ್ತಂತ ನಾವು ಮಾಡಿರಲಿಲ್ಲ. ಆ್ಯಸ್ ಅ ನಾರ್ಮಲ್ ಬೇರೆ ಎಲ್ಲ ಯಾವ ಥರ ಎಲ್ಲ ವೀಡಿಯೋಸ್ ನಾವು ಮಾಡ್ತೀವೋ ಅದೇ ಒಂದು ಎಕ್ಸ್ಪೆಕ್ಟೇಷನಲ್ಲೇ ಆ ವಿಡಿಯೋನೂ ಮಾಡಿದ್ದು. ಬಟ್ ಅದು ಸೌಜನ್ಯನ ಶಕ್ತಿನೋ ಅಥವಾ ಬೇರೆ ಏನೋ ಗೊತ್ತಿಲ್ಲ, ಆ ವಿಡಿಯೋ ಕರ್ನಾಟಕದಾದ್ಯಂತ ತುಂಬ ವೈರಲ್ ಆಯಿತು, ತುಂಬ ಜನರಿಗೆ ಇಷ್ಟ ಆಯಿತು, ಕೆಲವೊಬ್ಬರಿಗೆ ಇಷ್ಟ ಆಗಿಲ್ಲ.
ನಿಮ್ಮ ಜರ್ನಿಯಲ್ಲಿ ನೋಡೋದಾದ್ರೆ ಬಹುಮುಖ್ಯ ಪಾತ್ರ ವಹಿಸಿದ್ದು ಸೌಜನ್ಯ ಪ್ರಕರಣ. ಆ ಹಿಂದಲೂ ಕೂಡ ಸಾಕಷ್ಟು ವಿಡಿಯೋಗಳನ್ನು ನೀವು ಮಾಡಿದ್ದೀರಿ, ಅವು ಕೂಡ ಸಾಕಷ್ಟು ಓಡಿದ್ದಾವೆ.
ಖಂಡಿತ.
ಅದರಲ್ಲಿ ಬಹಳ ದೊಡ್ಡ ತಿರುವು ಕರ್ನಾಟಕದ ಮನೆ ಮಾತಾದಂತಹ ಸಮೀರ್.
ಹೌದು.
ಈ ಸಮೀರ್ ಅವ್ರಿಗೆ ಬೆಂಬಲವಾಗಿ ಆ ನಂತರದ ಬೆಳವಣಿಗೆಯಲ್ಲಿ ಯಾರೆಲ್ಲ ನಿಂತ್ಕೊಂಡ್ರು? ನಿಮಗೆ ಮುಂಚಿತವಾಗಿಯೂ ಇದು ಮುಂಚಿನಿಂದಲೂ ಇದಕ್ಕೆ ನಿಮಗೆ ಬೆಂಬಲ ಇತ್ತ? ಯಾವ ರೀತಿ ಅಂದರೆ ನಿಮ್ಮ ಮೇಲೆ ಕೇಸ್ ದಾಖಲಾಯಿತು, ಮತ್ತೇನೇನೋ ಬೇರೆ ಬೇರೆ ರೀತಿಯ ಆರೋಪಗಳನ್ನ ಮಾಡ್ಲಿಕ್ಕೆ ಶುರುವಾದರು. ಆ ಎಕ್ಸ್ಪೀರಿಯನ್ಸ್ನ ಹೇಳೋದಾದರೆ
ಸರ್, ನಾನು ಹೇಳಿದ್ನಲ್ಲ, ಈ ಸೌಜನ್ಯ ಪ್ರಕರಣದ ಬಗ್ಗೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಆ ವಿಡಿಯೋ ಅಷ್ಟೊಂದು ವೈರಲ್ ಆಗುತ್ತೆ, ಇಡೀ ಕರ್ನಾಟಕದಾದ್ಯಂತ ಜನ ನೋಡ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ನಮಗೂ 1% ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಆ ಎಕ್ಸ್ಪೆಕ್ಟೇಷನಲ್ಲಿ ನಾವು ಆ ವಿಡಿಯೋನೂ ಮಾಡಿರಲಿಲ್ಲ. ನಾವೇನೋ ನಾರ್ಮಲ್ ಆ್ಯಸ್ ಯೂಶುವಲ್ ಯಾವ ಥರ ನಾವು ವೀಡಿಯೋಸ್ ಮಾಡ್ತಾ ಇದ್ವೋ ಈ ಹಿಂದೆ ಯೂಟ್ಯೂಬಲ್ಲಿ, ಅದೇ ಥರ ಅದೊಂದು ವೀಡಿಯೋನೂ ಮಾಡಿದ್ದಿದ್ದು.
ಅದಾದಮೇಲೆ ಏನು ರಿಯಾಕ್ಷನ್ಸ್ ಬಂತಲ್ಲ, it was completely shocking for us. ಯಾಕಂತಂದರೆ ಆ ಮಟ್ಟಿಗೆ ವಿಡಿಯೋ ವೈರಲ್ ಆಗೋದು, ಜನ ಅದ್ರ ಬಗ್ಗೆ ಮಾತಾಡೋದು, ನಮಗೆ ಲೈಕ್ ಫೋನ್ ನಂಬರ್ಸ್ ಇವಾಗ ಹೆಂಗಾಗ್ಬಿಡ್ತು ಅಂದರೆ ನಮ್ಮ ಪರ್ಸ್ನಲ್ ನಂಬರ್ಸ್ ಎಲ್ಲ ಏನಿತ್ತು ನನ್ನ ಫ್ರೆಂಡಿಂದ ಇನ್ನೊಬ್ಬನಿಗೆ, ಇನ್ನೊಬ್ಬನಿಂದ ಇನ್ನೊಬ್ಬನಿಗೆ ಆ ಥರ ವೈರಲ್ ಆಗೋಯ್ತು. ಕಾಲ್ಸ್ ಬರ್ತಾನೆ ಇತ್ತು, ಬರ್ತಾನೆ ಇತ್ತು. ಸಡನ್ಲಿ ನೋಡಿದ್ರೆ ಯಾವುದೋ ಒಂದು ಫೇಸ್ಬುಕ್ ಪೋಸ್ಟಲ್ಲಿ ನಂದು ಅಡ್ರೆಸ್ ಸಮೇತ ನನ್ನ ಪರ್ಸ್ನಲ್ ಫೋನ್ ನಂಬರ್ನು ವೈರಲ್ ಮಾಡಿಬಿಟ್ಟಿದ್ರು. ಅದೆಲ್ಲ ನೋಡಿದಾಗ ಚೂರು ಗಾಬರಿ ಆಯಿತು. ಯಾಕಂದರೆ ಅದೆಲ್ಲ ನಾವು ಈ ಹಿಂದೆ ಯಾವತ್ತೂ ಫೇಸ್ ಮಾಡಿರಲಿಲ್ಲ, ಆ ಥರ ತೊಂದರೆ ನಮ್ಗೆ ಯಾವತ್ತೂ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಆ ಥರ ಎಲ್ಲ ಫೇಸ್ ಮಾಡಿದ್ದಿದ್ದು. ಅದೆಲ್ಲ ನೋಡಿದಾಗ ಚೂರು ಗಾಬರಿ ಆಯಿತು. ಮನೆಯವರೆಲ್ಲ ಗಾಬರಿ ಆಗೋದ್ರು, ಏನು ಮನೆ ಅಡ್ರೆಸ್ ಎಲ್ಲ ಲೀಕ್ ಮಾಡಿದ್ದಾರೆ. ನಮ್ಗೆ ಧೈರ್ಯ ಇದ್ದಿದ್ದೇ ಅದೇ, ನಾವು ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ವೀಡಿಯೋ ಮಾಡಿ ಹಾಕಿದ್ದೀವಿ, ಜನ ನೋಡ್ತಾರೆ ಬಿಡು. ಇದು ಕೆಲವೊಬ್ರು ಅಂಧ ಭಕ್ತಾದಿಗಳೆಲ್ಲ ಇರ್ತಾರೆ, ಅವರೆಲ್ಲ ನಮಗೆ ಮನೆ ಹತ್ರ ಎಲ್ಲ ಬಂದು ತೊಂದರೆ ಮಾಡಲ್ಲ ಬಿಡು ಅಂತ ನಾವು ಭರವಸೆಲಿದ್ವಿ. ಆದರೆ ಯಾವಾಗ ಮನೆ ಅಡ್ರೆಸ್ ಸಮೇತ ಲೀಕ್ ಆಗ್ಬಿಡ್ತಲ್ಲ, ಆಗ ಚೂರು ಭಯ ಆಯಿತು ಆಬ್ವಿಯಸ್ಲಿ.
ಹ್ಮ್
ಮನೆವರೆಗೂ ಬಂದು ಯಾರಾದರೂ ಏನಾದ್ರು ಗಲಾಟೆ ಮಾಡಿದ್ರೆ ಹೆಂಗೆ, ಯಾರಾದರೂ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಹೆಂಗೆ.
ಹ್ಮ್ ಹ್ಮ್
ಯಾಕಂತಂದರೆ ನಮ್ಮದು ತುಂಬ ನಾರ್ಮಲ್ ಫ್ಯಾಮ್ಲಿ, ಮನೇಲಿ ಎಲ್ಲ ನಾವು ತುಂಬ ನಾರ್ಮಲ್ಲು.
ಹ್ಮ್
ನಮಗೆ ಈ ಹಿಂದೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರೋದು ಇಲ್ಲ, ಅದೆಲ್ಲ ಏನಂತನೂ ಗೊತ್ತಿಲ್ಲ. ಸೊ ತುಂಬ ಆಬ್ವಿಯಸ್ಲಿ ಗಾಬರಿ ಆಗೇ ಆಯಿತು. ಅದಾದಮೇಲೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡೋಷ್ಟರಲ್ಲಿ ಕೋಲ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ನನ್ನ ಮೇಲೆ ಒಂದು ಕೇಸ್ ಬಿತ್ತು.
ಹ್ಮ್
ಅದು ಯಾಕಂತ ಕೇಸ್ ಮಾಡಿದ್ರು, ಏನಂತ ಕೇಸ್ ಮಾಡಿದ್ರು ಒಂದು ಅರ್ಥ ಆಗ್ತಾ ಇಲ್ಲ. ಬಟ್ ಗಾಬರಿ ಅಂತೂ ಆಬ್ವಿಯಸ್ಲಿ ಇತ್ತು. FIR ಆಗಿದೆ Sameer MD ಮೇಲೆ ಅಂತೆಲ್ಲ ಬೇರೆ ಬೇರೆ ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇರೋದು ನೋಡಿ ಆಬ್ವಿಯಸ್ಲಿ ಗಾಬರಿ ಆಯಿತು. ಏನಪ್ಪ ಮಾಡೋದು, ಮುಂದೆ ಹೆಂಗೆ ಕೆರಿಯರ್ ಏನು, ಇವ್ರು ಬೇರೆ ಏನೇನೋ ಕೇಸ್ ಹಾಕ್ಬಿಟ್ಟಿದ್ದಾರೆ, ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅರ್ಥ ಆಗ್ತಿಲ್ವಲ್ಲ ಅಂದಾಗ ಸೌಜನ್ಯ ಪರ ಹೋರಾಟಗಾರರು ಸಪೋರ್ಟಿಗೆ ಬಂದರು. ಸರ್, ನೀವು ವಿಡಿಯೋ ಮಾಡಿದ್ದೀರಾ, ನಮಗೆ ತುಂಬ ಇಷ್ಟ ಆಯಿತು, ನಾವು ಇಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ, ಆದರೆ ನಮಗೆ ಈ ಇಷ್ಟು ದಿನವರೆಗೂ ನಮ್ಮ ಮಾತನ್ನ ಕೇಳೋರು ಯಾರೂ ಇರಲಿಲ್ಲ, ಆದರೆ ನಿಮ್ಮ ವಿಡಿಯೋ ಅದನ್ನು ತಂದು ಕೊಟ್ಟಿದೆ. ಸೊ ನಿಮ್ಮಿಂದ ನಮ್ಮ ಹೋರಾಟಕ್ಕೆ ಒಂದು ಪುಷ್ ಸಿಕ್ಕಿರೋದ್ರಿಂದ ನಿಮ್ಮನ್ನು ನಾವು ಯಾವತ್ತಿಗೂ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಕಾಲ್ ಮಾಡಿದ್ರು. ಮೊದಲನೇದಾಗಿ ಕಾಲ್ ಮಾಡಿದ್ದೆ ಅವರು. ಪಾಪ ಅವ್ರು ಎಲ್ಲಿಂದ ನಂಬರ್ ಸಿಕ್ತೋ ಏನು ಸಿಕ್ತೋ ಗೊತ್ತಿಲ್ಲ, ತೊಗೊಂಡು ಕಾಲ್ ಮಾಡಿ ಧೈರ್ಯ ತುಂಬಿದ್ರು. ಅದಾದಮೇಲೆ ಇಮಿಡಿಯೇಟ್ಲಿ ಗಿರೀಶ್ ಮಟ್ಟಣ್ಣವರ್ ಸರ್ ಅವರು ಕಾಲ್ ಮಾಡಿದ್ರು. ಅವ್ರ ಪಾಪ ಎಲ್ಲಿದ್ರು ಅವತ್ತು ಬೆಂಗಳೂರಲ್ಲಿ ಯಾವುದೋ ಒಂದು ಆಫೀಸಲ್ಲಿ ಏನೋ ಮೀಟಿಂಗಲ್ಲಿದ್ದರು ಅವರು. ಅವ್ರು ಕಾಲ್ ಮಾಡಿಬಿಟ್ಟು ಎಲ್ಲಿದ್ಯಪ್ಪ ನೀನಂದರೆ, ಸರ್ ಈ ಕಡೆ ಇಂಥ ಕಡೆ ನಮ್ಮ ಮನೆ ಇದೆ, ಇಲ್ಲಿದ್ದೀನಿ, ಮನೆಯಲ್ಲಿ ತುಂಬ ಗಾಬರಿಲಿದ್ದೀನಿ ಅಂದಾಗ, ನೀನೇನು ಟೆನ್ಷನ್ ತಗೋಬೇಡ, ಇನ್ನೊಂದು ಅರ್ಧ ಗಂಟೆಲಿ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತೇಳಿ ಪಾಪ ಅವರು ನಮ್ಮ ಮನೆಗೆ ಬಂದರು. ಆಮೇಲೆ ಇನ್ನೂ ಸೌಜನ್ಯ ಪರ ಹೋರಾಟದಲ್ಲಿರುವಂತಹ ಬೇರೆ ಮೋಹಿತ್ ಸರ್ ಆಗಿರ್ಬೋದು, ಜಯಂತ್ ಸರ್ ಆಗಿರ್ಬೋದು, ರಮನಾಗರಾಜ್ ಮೇಡಮ್ ಅವರಾಗಿರ್ಬೋದು, ಎಲ್ಲರೂ ಕಾಲ್ ಮಾಡಿ ಧೈರ್ಯ ತುಂಬ್ತಾನೆ ಇದ್ರು. ಗಿರೀಶ್ ಸರ್ ಮನೆಗೆ ಬಂದರು. ಮನೆಗೆ ಬಂದಾದಮೇಲೆ ನಾವೆಲ್ಲ ಹೀಗೆ ಸ್ವಲ್ಪ ಮಾತಾಡ್ತಾ ಕೂತಿದ್ವಿ. ಹಿಂಗೆ ಸರ್ FIR ಬೇರೆ ಆಗಿದೆ ಅಂತಿದ್ದಾರೆ, ಏನಿದು ಈ ಥರ ಎಲ್ಲ ವೈರಲ್ ಆಗೋಯ್ತಲ್ಲ, ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗ್ತಿದೆ ಅಂದರೆ ಯಾಕಾದರೂ ಈ ವಿಡಿಯೋ ಮಾಡೋದು ಅನಿಸ್ಬಿಟ್ಟಿದೆ ಸರ್, ಆ ಥರ ಎಲ್ಲ ಬರ್ತಾಯಿದೆ, ಬೆದರಿಕೆ ಕಾಲ್ಸ್ ಎಲ್ಲ ಬರ್ತಾ ಇದೆ, ಇದೆಲ್ಲ ತುಂಬ ಹೊಸದು ನನಗೆ ಅಂತೆಲ್ಲ ಹೇಳಿದಾಗ ಅವರು ನೀನೇನು ಗಾಬರಿ ಮಾಡ್ಕೋಬೇಡ, ನಾವು ನಿಮ್ಮ ಜೊತೆಗಿದ್ದೀವಿ, ನಿನಗೆ ಏನೂ ಆಗಲ್ಲ, ನೀನು ಆರಾಮಾಗಿರು ಅಂತೆಲ್ಲ ಹೇಳಿದ್ರು. ಸೊ ಹೀಗೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸಡನ್ಲಿ ಮನೆ ಒಳಗಡೆ ಒಂದು 3-4 ಜನ ಬಂದರು.
ಖಾಕಿ ಡ್ರೆಸ್ ಏನಿರಲಿಲ್ಲ, ಕಲರ್ ಡ್ರೆಸ್ ಆಯಿತು. ಬಂದರು. ಬಂದ್ಬಿಟ್ಟು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾಯಿದ್ರು. ಹಾಂ, ಇಲ್ಲೇ ಇದ್ದಾನೆ ಆ ಹುಡುಗ, ಇಲ್ಲೇ ಇದ್ದಾನೆ, ಕರ್ಕೊಂಡು ಬರ್ತೀವಿ ಹಾಗೆ ಸೀದಾ ಮನೆ ಒಳಗಡೆ ನುಗ್ಗಿದ್ರು. ನಾಕ್ ಮಾಡಿದ್ದಿಲ್ಲ, ಏನೂ ಇಲ್ಲ, ಡೋರ್ ಓಪನೇ ಇತ್ತು. ಸೀದಾ ಓಪನ್ ಮಾಡ್ಕೊಂಡು ಸೀದಾ ಮನೆ ಒಳಗಡೆ ದಡಮ್ ದಡಮ್ ಅಂತ ನುಗ್ಬಿಟ್ರು. ನಾವು ಮುಖ ಮುಖ ನೋಡ್ತಾ ಇದ್ದೀವಿ. ಗಿರೀಶ್ ಸರ್ ಕೂತಿದ್ರಲ್ವ, ಮನೆಯವರು ಇದ್ರು, ನಾವೆಲ್ಲ ಮುಖ ಮುಖ ನೋಡ್ತಾ ಇದ್ದೀವಿ. ನಾವೇನು ಅನ್ಕೊಂತಿದ್ವಿ, ಗಿರೀಶ್ ಸರ್ ಯಾರು ಕರ್ಕೊಂಡು ಬಂದಿರಬೇಕು, ಮೇ ಬಿ ಗಿರೀಶ್ ಸರ್ ಜೊತೆಗೆ ಬಂದಿರಬೇಕು ಇವರು ಅಂತ. ನಾವು ಗಿರೀಶ್ ಸರ್ ನಮ್ಮನ್ನು ಕೇಳ್ತಿದ್ದಾರೆ, ನಿಮ್ಗೆ ಯಾರೋ ರಿಲೇಟಿವ್ ಇವ್ರು ಏನಾದ್ರು ನಿಮಗೆ ಪರಿಚಯ ಇರೋರಾ ಅಂತ. ನಮಗೆ ಅದೊಂಥರ ಕನ್ಫ್ಯೂಸ್ ಮೂಮೆಂಟು ಒಂದು ಸೆಕೆಂಡು. ಆಮೇಲೆ ಅವರಿಗೆ ಕೇಳಿದ್ವಿ, ಯಾರು ನೀವು ಅಂದರೆ, ಇಲ್ಲ ನಾವು ಈ ಥರ ಪೊಲೀಸ್ ಅವರು ಬಂದಿದ್ದೀವಿ KR ಪುರಮಿಂದ, ಕೋಲ್ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಬಳ್ಳಾರಿಯಲ್ಲಿ ಸಮೀರ್ ಮೇಲೆ FIR register ಆಗಿದೆ, ಅವನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ ಅಂದರು. ಎಲ್ಲಿ ನಿಮ್ಮ ಹತ್ರ ನೋಟಿಸ್ ಏನಾದರೂ ಇದೆಯಾ ತೋರಿಸಿ ಅಂದರೆ, ಇಲ್ಲ ನೋಟಿಸ್ ಎಲ್ಲ ಏನೂ ಇಲ್ಲ, ನಮ್ಮ ಮೇಲ್ಗಡೆ ಇರುವಂತಹ ಅಧಿಕಾರಿ ಅವನ್ನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ಸೊ ನಾವು ಅವ್ರ ಆದೇಶದ ಮೇಲೆ ನಾವು ಬಂದಿದ್ದೀವಿ, ನಾವು ಕರ್ಕೊಂಡು ಹೋಗ್ತೀವಿ ಸಮೀರ್ನ ಅಂತ. ಆಗ ಚೂರು ವಾದ ವಿವಾದ ಆಯಿತು. ಗಿರೀಶ್ ಸರ್ ಎಲ್ಲ ಮಾತಾಡಿದ್ರು, ಅವ್ರಿಗೂ ಚೂರು ಅರ್ಥ ಮಾಡಿಸಿದ್ರು, ಹಿಂಗೆಲ್ಲ ಆಗಲ್ಲ, ನೀವು ಕಾನೂನು ಬಾಹಿರವಾಗಿ ವರ್ತನೆ ಮಾಡ್ತಾ ಇದ್ದೀರಾ, ಇದೆಲ್ಲ ಸರಿಯಲ್ಲ ಅಂತೆಲ್ಲ ಮಾತಾಡಿದ್ರು. ಆಮೇಲೆ ನಮ್ಮ ಲಾಯರು ಬಂದರು. ಅಷ್ಟರಲ್ಲಿ ಚೂರು ವಾದ ವಿವಾದ ಎಲ್ಲ ಆಯಿತು. ಅದಾದಮೇಲೆ ಪೊಲೀಸವರು ಪಾಪ ಅರ್ಥ ಮಾಡ್ಕೊಂಡ್ರು, ಇಲ್ಲ ನಂಗಿಲ್ಲ, ಅರ್ಥ ಮಾಡ್ಕೊಂಡ್ರು. ಹೌದು ಸರ್, ಸರಿ ಆಯಿತು, ನಾವು ಈ ಥರ ಬಂದಿರೋ ತಪ್ಪಾಯಿತು, ಸರಿ ನಾಳೆ ಬೆಳಿಗ್ಗೆ ನೀವೇ ಸಮೀರ್ನ ಕರ್ಕೊಂಡು ಬಳ್ಳಾರಿಗೆ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಒಪ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಲಾಯರ್ ತಂಡ ಹೋಗ್ಬಿಟ್ಟು ಕೋರ್ಟಲ್ಲಿ ಅದು ಪೆಟಿಷನ್ ಸಮಥಿಂಗ್ ಏನೋ ಹಾಕಿ ಅದು ಏನು ಕೇಸ್ ಆಗಿತ್ತು ಅದೇ ಸ್ಕ್ವಾಶ್ ಆಗೋಯ್ತು. ಅದಾದಮೇಲೆ ಚೂರು ರಿಲ್ಯಾಕ್ಸು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಓಕೆ, ಇನ್ನೊಂದು ಈ ಥರ ಪ್ರಕರಣ, ದೊಡ್ಡ ಮಟ್ಟದ ಪ್ರಕರಣ ಸದ್ದಾದ್ಮೇಲೆ ಸಮೀರ್ ಅಲ್ಲಿಂದ ದುಡ್ಡು ತಗಂತಾನೆ, ಇಲ್ಲಿಂದ ದುಡ್ಡು ತಗಂತಾನೆ, ಸಮೀರ್ ಜೊತೆಲಿರೋರ್ಗೆ ಅಲ್ಲಿಂದ ಬರುತ್ತೆ ದುಡ್ಡು, ಈ ಥರ ಎಲ್ಲ ಆರೋಪಗಳು ಬಂದು, ಸಮೀರ್ ಹಿಂದೆ ಒಂಥರ ಅಂತಾರಾಷ್ಟ್ರೀಯ ಮಾಫಿಯಾ ಇದೆ, ಈ ಥರ ಎಲ್ಲ ಆರೋಪಗಳು ಬರ್ತಾವಲ್ಲ, ಅದನ್ನು ನೀವು ಹೇಗೆ ಅಂತಹ ಆರೋಪಗಳನ್ನ ಹೇಗೆ ಎದುರಿಸ್ತೀರಾ ಮತ್ತು ಅವುಗಳಿಗೆ ಏನು ಉತ್ತರ ಕೊಡ್ತೀರಾ?
ಸರ್, ನಿಮ್ಗೆ ಅನ್ಸುತ್ತಾ, ನೀವು ನಿಜ ಹೇಳಿ, ನಿಮ್ಗೆ ಅನ್ಸುತ್ತಾ ನಾನು ದುಡ್ಡು ತಗೊಂಡು ವೀಡಿಯೋ ಮಾಡೋನು ಅಂತ? ನೀವು ನನಗೆ ಒಂಥರ ವೈಯಕ್ತಿಕ ಪರಿಚಯನೂ ಇದೆ, ನೀವು ನನ್ನ ಸುಮಾರು ದಿನದಿಂದ ನೋಡ್ತಾ ಇದ್ದೀರಾ, ನಿಮ್ಗೆ ಅನ್ಸುತ್ತಾ ಆ ಥರ ವ್ಯಕ್ತಿ ನಾನು ಅಂತ? ಸರ್, ಸಮೀರ್ MDನ ಕೊಂಡ್ಕೊಳ್ಳುವಂತಹ ನೋಟ್ ಆಗಲಿ ಇನ್ನೂವರೆಗೂ ಪ್ರಿಂಟ್ ಆಗಿಲ್ಲ. ನನಗೆ ಮನ್ಸಿಗೆ ಬಂದಿದ್ದು ನಾನು ಮಾಡ್ತೇನೆ. ಯಾರೋ ದುಡ್ಡು ಕೊಟ್ಬಿಟ್ಟು ಇದು ಮಾಡು ಅಂದ್ರೆ ನಾನು ಮಾಡೋನಲ್ಲ. ನನಗೆ ದೇವರು ದುಡ್ಕೊಂಡು ತಿನ್ನೋದಕ್ಕೆ ಒಂದು ದಾರಿ ಕೊಟ್ಟಿದ್ದಾನೆ, ಯೂಟ್ಯೂಬಿಂದ ಬರುವಂಥ ಹಣನೇ ನನಗೆ ಸಾಕು, ನನಗೆ ಮೋರ್ ದೆನ್ ಇನಫ್ ಅದು. ಬೇರೆ ಒಬ್ಬ ವ್ಯಕ್ತಿ ಬಂದು ಹಣ ಕೊಟ್ಬಿಟ್ಟು ನೀನು ಇವ್ರ ಬಗ್ಗೆ ವೀಡಿಯೋ ಮಾಡು, ಅವ್ರ ಬಗ್ಗೆ ವೀಡಿಯೋ ಮಾಡು, ಅದ್ರದ್ದು ಅವಶ್ಯಕತೆನೇ ನನಗಿಲ್ಲ. ಅಂಥವ್ನು ಯಾವನಾದರೂ ಬಂದ್ರೂ ನಾನು ಮಕ್ಕ ಹೋಗೋದು ಕಳಿಸ್ತೇನೆ.
ಸಮೀರ್ ಅವರು ವೈಯಕ್ತಿಕವಾಗಿ ಗೊತ್ತು ಏನು ಅಂತೇಳಿ, ಆದರೆ ಜನರಿಗೆ ಗೊತ್ತಾಗಬೇಕು, ಕರ್ನಾಟಕದ ಜನತೆಗೆ ಏನು ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಪ್ರಶ್ನೆ ಕೇಳಿದ್ದು. ಈ ನಂತರದಲ್ಲಿ Sameer MD ಅವರ ಜರ್ನಿಯಲ್ಲಿ ಬಹುಮುಖ್ಯ ಪಾತ್ರ ವಹಿಸೋದು ಹಿಂದೂ ಮುಸ್ಲಿಂ ಐಕ್ಯತೆ. ಇಲ್ಲಿವರೆಗೂ ಕಾಣದಂತಹ ಹಿಂದೂ ಮುಸ್ಲಿಂ ಐಕ್ಯತೆಯ ಪ್ರಕರಣ ಸೌಜನ್ಯದ್ದಾಗಿತ್ತು.
ಇತ್ತು. ಸೌಜನ್ಯ ಪ್ರಕರಣದಲ್ಲಿ ಎಲ್ಲ ಸಮೀರ್ ನಮ್ಮವನು, ಸಮೀರ್ನ ಒಂದು ಧರ್ಮಕ್ಕೆ ಕಟ್ಟಾಕಿ ನೋಡಬಾರ್ದು ಅನ್ನೋ ರೀತಿ ಚರ್ಚೆಗಳು ಶುರುವಾದವು. ನಿಮ್ಮ ಧರ್ಮವನ್ನೇ ಇಟ್ಕೊಂಡು ಇದರಿಂದ ಧಾರ್ಮಿಕ ಪಿತೂರಿ ಇದೆ ಅನ್ನೋ ರೀತಿಯಲ್ಲಿ ಮಾತಾಡೋಕೆ ಶುರುವಾದವು. ಇಂತಹ ವಿದ್ಯಮಾನಗಳನ್ನು Sameer MD ಹೇಗೆ ನೋಡ್ತಾರೆ?
ಸರ್, ನಿಜ ಹೇಳಬೇಕು ಅಂತಂದ್ರೆ ನನ್ವರೆಗೂ ಅದು ಹಿಂದೂ ಮುಸ್ಲಿಂ ಅಂತ ಬರೋಕ್ಕಿಂತ ಮುಂಚೆ ನನ್ಗೆ ಈ ಥರ ಎಲ್ಲ ಇದೆಯಾ, ಜನ ಈಗಲೂ ಜಾತಿ ಧರ್ಮ ಅಂತೆಲ್ಲ ಕಿತ್ತಾಡ್ತಾರ, ಈಗಲೂ ಧರ್ಮಗಳ ಮಧ್ಯೆ ಇಷ್ಟೊಂದೆಲ್ಲ ಹೇಟ್ರೇಡ್ ಇದೆಯಾ ಅನ್ನೋಂತ ನಂಗೆ ದೇವರಣೆಗೂ ಗೊತ್ತಿರಲಿಲ್ಲ. ನಾನು ಯಾವುದೋ ನಾರ್ಮಲ್ ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೊಂಡು ಬೇರೆ ಒಂದು ಪ್ರಪಂಚದಲ್ಲಿ ಬದುಕ್ತಾ ಇದ್ದೆ. ಬಟ್ ಇನ್ ರಿಯಾಲಿಟಿ ಇಷ್ಟೊಂದು ಜಾತಿ ಧರ್ಮ ಇಟ್ಕೊಂಡು ಇಷ್ಟೊಂದು ಕಿತ್ತಾಟ ಇದೆಯಾ, ಇಷ್ಟೊಂದು ಪರ ವಿರೋಧ ಇದೆಯಾ ಅಂತ ಗೊತ್ತಾದಾಗ ನನಗೂ ಶಾಕ್ ಆಯಿತು. ಎಲ್ಲಿವರೆಗೂ ಅದು ನನ್ವರೆಗೂ ಬಂದಿರಲಿಲ್ವೋ ನನಗೆ ಅದ್ರ ಅರಿವೇ ಇರಲಿಲ್ಲ. ಈಗ ನನಗೆ ಒಂದು ಡೌಟ್ ಆಗೋದೇನು ಅಂತಂದ್ರೆ, ಈಗ ಸಮೀರು ಮುಸ್ಲಿಂ ಇದ್ದಾನೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ವಿರೋಧ ಮಾಡ್ತಿದ್ದಾರೆ. ಅದೇ ಏನಾದರೂ ಸಮೀರ್ ಹಿಂದೂ ಆಗಿದ್ರೆ ಇವ್ರದ್ದು ಏನಿರ್ತಿತ್ತು? ಪ್ರಾಬಬ್ಲಿ ಇವ್ರು ಏನ್ ಮಾಡೋರು, ಸಮೀರ್ ಹಿಂದೂ ಆಗಿದ್ರು ಅದರಲ್ಲಿ ಜಾತಿ ಹುಡುಕಿರೋರು ಅನ್ಸುತ್ತೆ. ಸೊ ತಲೆಯಲ್ಲಿ ಅದನ್ನೇ ತುಂಬ್ಕೊಂಡಿರೋರ್ಗೆ ಎಲ್ಲಾದ್ರಲ್ಲೂ ಜಾತಿ ಧರ್ಮನೇ ಕಾಣಿಸೋದು. ಅಂಡ್ ಅದನ್ನ ಇಟ್ಕೊಂಡ್ಬಿಟ್ಟೆ ಇವರು ಜನರನ್ನ ಹೊಡೆದಾಕ್ಸ್ತಿರೋದು, ಜನರ ಮಧ್ಯೆ ಒಂದು ಬಿರುಕು ತರ್ತಾ ಇರೋದು.
ಹೌದು, ನಮಗೂ ಹಾಗೆ ಅನ್ಸುತ್ತೆ. ಯಾವುದೇ ಒಂದು ಪ್ರಕರಣ ಆದ ತಕ್ಷಣ ಅಲ್ಲಿ ಹಿಂದೂ ಮುಸ್ಲಿಂ ಆಯಾಮವನ್ನು ಹುಡುಕುವಂತಹ ಕೆಟ್ಟ ಪ್ರವೃತ್ತಿ ಕರ್ನಾಟಕದಲ್ಲಿ ಶುರುವಾಗಿರುವಂಥದ್ದು ಒಂದು ವಿಷಾದನೀಯ. ಇದರ ನಡುವೆ ಯೂಟ್ಯೂಬರ್ಗಳು ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಈ ಸೌಜನ್ಯ ಪ್ರಕರಣದಲ್ಲಿ. ಮತ್ತು ಸೌಜನ್ಯ ಪ್ರಕರಣ ಇರ್ಬೋದು, ಧರ್ಮಸ್ಥಳ ಸುತ್ತಮುತ್ತ ಆಗ್ತಿರುವಂತಹ ಯಾವುದೇ ವಿದ್ಯಮಾನ ಇರ್ಬೋದು. ಸೊ ಯೂಟ್ಯೂಬರ್ಗಳು ಹೊಸ ಕ್ರಾಂತಿಯನ್ನು ಸೃಷ್ಟಿ ಮಾಡ್ತಾವ್ರೆ ಅಂತ ನಾನು ಆರಂಭದಲ್ಲಿ ಹೇಳಿದೆ. ನಿಮಗೆ ನನಗೇನೋ ಹಾಗೆ ಅನಿಸುತ್ತೆ. ಅಂದರೆ ಮುಖ್ಯವಾಹಿನಿ ಮಾಧ್ಯಮಗಳ ಎದುರು ಯೂಟ್ಯೂಬರ್ಗಳು ಈ ರೀತಿ ಪುಟಿದು ನಿಲ್ಲಲಿಕ್ಕೆ ಹೇಗೆ ಸಾಧ್ಯ ಆಯಿತು?
ಸರ್, ಏನ್ ಗೊತ್ತಾ, ಅದು ನಿಲ್ಲಿಕ್ ಸಾಧ್ಯನೇ ಜನರ ಸಪೋರ್ಟ್. ಯಾಕಂತಂದ್ರೆ ಈಗ ಜನರು ಮುಖ್ಯವಾಹಿನಿಗಳಲ್ಲಿ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಯಾವ್ದೊಂದು ಮಾಹಿತಿನ ಮಾಧ್ಯಮಗಳು ಜನರಿಗೆ ತಲುಪಿಸ್ಬೇಕು, ಯಾವ್ದು ಆಕ್ಚುಯಲ್ ನ್ಯೂಸ್ ಇರುತ್ತೋ ಅದನ್ನ ಜನರಿಗೆ ತಲುಪಿಸೋ ಬದಲು ಈಗ ಮುಖ್ಯವಾಹಿನಿಗಳು ಏನ್ ಮಾಡ್ತಿದಾವೆ, ಡೈವರ್ಟ್ ಮಾಡ್ತಿದಾವೆ. ರಿಯಲ್ ಮ್ಯಾಟ್ರ್ ಬಗ್ಗೆ ಯಾರು ಮಾತಾಡಲ್ಲ, ಅನ್ನೆಸೆಸರಿ ಮ್ಯಾಟ್ರ್ ಬಗ್ಗೆ ಮಾತಾಡೋರೇ ಜಾಸ್ತಿ. ಇವತ್ತು ನೋಡಿ, ಇಲ್ಲಿ ಧರ್ಮಸ್ಥಳದಲ್ಲಿ ಇವಾಗ ನಡೀತಾ ಇರುವಂಥದ್ದು ಆ ತಲೆ ಬುರುಡೆಗಳು ಹಾಗೂ ಅಕ್ರಮವಾಗಿ ಹೂತಿಟ್ಟಂತಹ ಶವಗಳು, ಅದ್ರ ಬಗ್ಗೆ ನಡೀತಾ ಇರೋ ತನಿಖೆ. ಬಟ್ ಇವರು ಡಿಬೇಟಲ್ಲಿ ಕೂತ್ಕೊಂಡು ಏನ್ ಮಾತಾಡ್ತಿದ್ದಾರೆ, ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡ್ತಿದ್ದಾರೆ. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟೇ ಕೊಟ್ಟಿದೆ. ಸಂತೋಷ್ ರಾವ್ ನಿರಪರಾಧಿ ಇದ್ದಾನೆ ಅಂತ ಕೋರ್ಟೇ ಒಂದು ದಾಖಲೆ ಸಮೇತ ಕೊಟ್ಟಿದೆ. ಆದ್ರೂ ಸಹ ಇವರು ಕೋರ್ಟ್ ಜಡ್ಜ್ಮೆಂಟ್ನೇ ಕ್ವಶನ್ ಮಾಡೋದು, ಆಯ್ತಾ? ಈಗ ಈ ಟೈಮಲ್ಲಿ ನಾವಲ್ಲಿ ಮಾತಾಡ್ಬೇಕಾಗಿರೋದು ಅಕ್ರಮವಾಗಿ ಹೂತಿಟ್ಟಂತಹ ಶವಗಳು ಅಂಡ್ ಅದನ್ನ ಹೂತಿಟ್ಟವ್ರು ಯಾರು, ಅದ್ರ ಹಿಂದೆ ಇರುವಂತಹ ಕೈಗಳು ಯಾರ್ದು, ಅದ್ರ ಬಗ್ಗೆ ನಾವು ಕ್ವಶನ್ ಮಾಡಬೇಕು.
ಅಲ್ವಾ? ಅನ್ನೆಸೆಸರಿ ಆಗಿ ಈಗ ಇದ್ರ ಮಧ್ಯೆ ಅವರೇ ಬೇಕಂತ ಸೌಜನ್ಯ ಪ್ರಕರಣನ ತಂದು ಇದ್ರ ಬಗ್ಗೆ ಸೌಜನ್ಯ ಹೋರಾಟಗಾರರಿಗೆ ಟ್ರಿಗರ್ ಮಾಡೋ ತರ ಮಾತಾಡಿ ಈ ಮ್ಯಾಟರ್ನ ಡೈವರ್ಟ್ ಆಗೋ ತರ ಮಾಡ್ತಿದ್ದಾರೆ.
ಅಂದ್ರೆ ಈಗ ಸೌಜನ್ಯ ಪ್ರಕರಣ ಕೂಡ ಪ್ರಕರಣ ತನಿಖೆ ಆಗಬೇಕು ಅಂತ ಇದೆ, ಮತ್ತು ತನಿಖೆ ಆಗಬೇಕು, ಈ ಪ್ರಕರಣದ ಸೇರಿಸ್ಬೇಕು ಎಂಬ ಈಗೇನು ನಡೀತಿದೆ SIT ತನಿಖೆಯಲ್ಲಿ ಸೇರಿಸ್ಬೇಕು ಅನ್ನೋ ಆಗ್ರಹ ಕೂಡ ಬಂತು.
ಹೌದು, ಖಂಡಿತ ಆಗ್ಬೇಕು. ಹ್ಮ್
ಅದನ್ನ ಹೊರಗಡೆ ಇರಬೇಕು ಅನ್ನೋ ರೀತಿಯಲ್ಲಿ ಕೂಡ ಪೊಲೀಸ್ನರು ಅಥವಾ ಅಧಿಕಾರಿಗಳು, ರಾಜಕಾರಣಿಗಳು ಹೇಳಿಕೆ ನೀಡಿದ್ರು.
ಹ್ಮ್ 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 ಹ್ಮ್
ಅದೇನೇ ಇರಲಿ, ಸೊ ಸೌಜನ್ಯ ಪ್ರಕರಣವನ್ನ ಮತ್ತೆ ಯಾವುದೋ ಒಂದು ಇದಕ್ಕೆ ತಳಕಾಕಿ ನಿಮ್ಮನ್ನ ಚಾರಿತ್ರ ವಧ ಮಾಡುವಂಥದ್ದು, ಮತ್ತೆ ಅದನ್ನ ಅದ್ರಾಗ ಏನಾದರೂ ಒಂದಿಷ್ಟು ಮಾತಾಡಿದ್ದೇನಾರು ಇದ್ರೆ ಅದನ್ನ ಇಟ್ಕೊಂಡು ಹಿಂಗೆ ಮಾತಾಡ್ದ ಸಮೀರ್ ಅಂತ ಹೇಳುವಂಥದ್ದು, ಈ ರೀತಿ ಪ್ರಯತ್ನಗಳೆಲ್ಲ ಆಗ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಅಲ್ಟಿಮೇಟ್ ಆಗಿ ಈಗ ಎರಡನೇ ವಿಡಿಯೋ ಕೂಡ ನಿಮ್ಮದು ಬಂದಿದೆ.
ಹ್ಮ್
ಎರಡನೇ ವಿಡಿಯೋ ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ.
ಹೌದು.
ಭೀಮಾ ಎಂಬ ಹೆಸರನ್ನ ಕರ್ನಾಟಕದ ಮನೆ ಮನೆಗೂ ತಲುಪಿಸಿದವರು ಇವರು, ನೀವೇ.
ಹ್ಮ್ ಹ್ಮ್ ಹ್ಮ್
ಭೀಮಾ ಎಂಬ ಹೆಸರು ಏನಿದೆ, ಆ ಏನು ದೂರುದಾರ ಬಂದಿರುವಂತಹ ಭೀಮಾ.
ಹ್ಮ್
ಎರಡನೇ ವಿಡಿಯೋನ ಮಾಡುವ ವೇಳೆಗೆ ಸಮೀರು ಒಂದು ರೀತಿಯಲ್ಲಿ ನೇರ ನೇರ ಆರೋಪಗಳನ್ನ ಮಾಡಿದ್ರು ಅನ್ನೋ ಆರೋಪ ಬಂತು.
ಹ್ಮ್ ಹ್ಮ್
ಇದಕ್ಕೆ ಏನು ಹೇಳ್ತೀರಿ?
ಸರ್, ಮೊದಲನೇ ವಿಡಿಯೋದಲ್ಲಿ ನಾನು ಯಾರ್ದು ಹೆಸರು ತಗೊಂಡಿರಲಿಲ್ಲ, ಆಯಿತಾ? ನಾನು ಯಾರ್ದು ಹೆಸರು ಡೈರೆಕ್ಟಾಗಿ ತಗೊಂಡೇ ಇರಲಿಲ್ಲ. ಆದ್ರೂ ನನ್ನ ಮನೆಗೆ ಪೊಲೀಸ್ ಅವ್ರನ್ನ ಕಳಿಸಿದ್ರು, ನನ್ನನ್ನು ಭಯ ಪಡಿಸಿದ್ರು, ನನ್ನ ಮೇಲೆ 10 ಕೋಟಿದ ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಒಬ್ಬ individual small YouTube creator sir ನಾನು, ನನ್ನ ಮೇಲೆ 10 ಕೋಟಿ ಮಾನನಷ್ಟ ದಂಡ ಹಾಕಿದ್ದಾರೆ. ಸೊ ಈಗ ಹೆಸರು ತಗೊಳ್ದೇ ಇದ್ದಾಗ ಇಷ್ಟೆಲ್ಲ ಫೇಸ್ ಮಾಡ್ಬೇಕಾಗ್ತಿದೆ ಅಂತಂದ್ರೆ ಹೆಸರು ತಗೊಂಡೇ ಫೇಸ್ ಮಾಡ್ಬಿಡೋಣ. ಹೆಸರು ತಗೊಳ್ದೇ ಇದ್ದಾಗೆ ಇವ್ರು ಇಷ್ಟೆಲ್ಲ ನನಗೆ ತೊಂದರೆ ಕೊಡ್ತಿದ್ದಾರೆ. ಸೊ ಹೆಸರು ತಗೊಳ್ದೇ ಇದ್ದಾಗೆ ನಾನು ಇಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀನಿ ಅಂತಂದ್ರೆ ಹೆಸರು ತಗೊಂಡೇ ಅನುಭವಿಸೋಣ. ಸೊ ಅದೊಂದು ಮನ್ಸಲ್ಲಿ ಕುತ್ಕೊಂತು ನನಗೆ. ಹಾಗಾಗಿ ನನ್ನ ಪ್ರಕಾರ ಯಾರು ಆರೋಪಿಗಳಿದಾರೋ ಅವ್ರದ್ದೆಲ್ಲ ನಾನು ನೇರ ನೇರ ಹೆಸರುಗಳು ತಗೊಂಡೆ.
ಸಮೀರ್ ಅವರ ಯೂಟ್ಯೂಬ್ ಜರ್ನಿಯನ್ನು ನೋಡಿದ್ರೆ ಒಂದು 6 ತಿಂಗಳ ಹಿಂದೆ ಇದ್ದಂತಹ ಸಮೀರ್ಗೂ ಈಗ ಇರುವಂತಹ ಸಮೀರ್ಗೂ ಏನೆಲ್ಲ ವ್ಯತ್ಯಾಸಗಳು ಕಂಡು ಬಂದಿದೆ?
ಸರ್, ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ಆ್ಯಸ್ ಎ ಈಗ ಏನಾಗುತ್ತೆ ಅಂತಂದರೆ, ನಾನು ಎಲ್ಲಾದರೂ ಯಾವ್ದಾದ್ರು ಫಂಕ್ಷನ್ಸಲ್ಲಿ ಹೋದಾಗ, ಇಲ್ಲ ಊರ ಕಡೆ ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೋದಾಗ, ಆಚೆ ಎಲ್ಲಾದರೂ ತಿರುಗಾಡೋಕೆ ಹೋದಾಗ ಅಲ್ಲಿ ಜನ ಗುರುತಿಸ್ತಾರೆ, ಏ ಸಮೀರ್ ಇವನು, ಸಮೀರ್ ಇವನು ಅಂತಾರೆ. ಸಮೀರ್ ಆದಮೇಲೆ ನೆಕ್ಸ್ಟ್ ಅವ್ರ ಬಾಯಲ್ಲಿ ಬರುವಂಥ ವರ್ಡೆ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ನಲ್ಲ ಅದೇ ಹುಡುಗ ಅದು ಅಂತ ಬರುತ್ತೆ.
ಹ್ಮ್
ಸೊ ಇಲ್ಲಿ ಏನಾಗೋಯ್ತು ಅಂತಂದ್ರೆ, ನನಗೆ ಗೊತ್ತೋ ಗೊತ್ತಿಲ್ದನೋ ನಾನು ಒಂದು ಸೌಜನ್ಯ ಹೋರಾಟದ ಭಾಗಿಯಾಗ್ಬಿಟ್ಟೆ.
ಹ್ಮ್
ಈಗ ಜನ ನನ್ನನ್ನು ಕಂಡುಹಿಡಿತಾ ಇರೋದೇ ಆ ತಾಯಿ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ.
ಹ್ಮ್
ನನ್ನ ಮನ್ಸಲ್ಲಿ ಅದೇ ಬಂತು, ನನಗೆ ಈ ಮಟ್ಟಿಗೆ ತಂದು ಕೊಟ್ಟಿದ್ದು ಸೌಜನ್ಯ ಶಕ್ತಿ. ಈಗ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಸೈಲೆಂಟಾಗಿ ಸೈಡ್ ಸರ್ಕೊಳ್ಳೋದಲ್ಲ, ಆ ತಾಯಿಗೆ ನ್ಯಾಯ ಸಿಗೋವರೆಗೂ, ಅಲ್ಲಿ ಸತ್ತಿರುವಂತಹ ಹಲವಾರು ಹೆಣ್ಮಕ್ಳಿಗೆ ನ್ಯಾಯ ಸಿಗೋವರೆಗೂ ಇದ್ರ ಬಗ್ಗೆ ಧ್ವನಿ ಎತ್ತೋಣ.
ಹ್ಮ್ ಹ್ಮ್ ಹ್ಮ್
ದೇವರು ನನಗೊಂದು ಅವಕಾಶ ಕೊಟ್ಟಿದ್ದಾನೆ, ಇದ್ರ ಬಗ್ಗೆ ಮಾತಾಡುವಂಥ ಅವಕಾಶ ನನಗೆ ಕೊಟ್ಟಿದ್ದಾನೆ, ಮಾತಾಡೋಣ, ಶಕ್ತಿ ಮೀರಿ ಪ್ರಯತ್ನ ಪಡೋಣ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಹೌದು, ಇದೇ ಹೊತ್ತಲ್ಲಿ ಕೆಲವು ಯೂಟ್ಯೂಬರ್ಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ನಿಮ್ಮನ್ನು ಭಾಳ ಅಂದರೆ ನಿಮ್ಮ ಧರ್ಮವನ್ನೇ ಇಟ್ಕೊಂಡು ಜಗ್ಗುವಂಥದ್ದು, ಆ ಸಮೀರ್ ಅಲ್ಲಿಗೆ ಹೋಗಿದ್ದ ಅಂತ ಒಂದು AI, ನೀವು ಏನು AI ಆ ವಿಡಿಯೋಗಳನ್ನು ಬಳಸಿ ಒಂದು ರೀತಿಯ ಎಫೆಕ್ಟಿವ್ ಆಗಿ ಸತ್ಯವನ್ನು ದಾಟಿಸುವಂತಹ, ಸತ್ಯದ ಆಧಾರದ ಮೇಲಿರುವಂತಹ ಆರೋಪಗಳನ್ನು ಏನಿದ್ವೋ ಅದನ್ನು ನೀವು ದಾಟಿಸುವಂತಹ ಪ್ರಯತ್ನವನ್ನು ಮಾಡಿದ್ರಿ. ಆದರೆ ಅದೇ ರೀತಿ AIನ ಬಳಸ್ಕೊಂಡು ನಿಮ್ಮನ್ನು ಅದು ಒಂದು ರೀತಿ ಧಾರ್ಮಿಕ ಪಿತೂರಿ ಅನ್ನೋ ರೀತಿಯಲ್ಲಿ ಕೆಲವು ಯೂಟ್ಯೂಬರ್ಗಳು ಅನ್ಬೋದು ಅಥವಾ ಬೇರೆ ಅನ್ಬೋದೋ ಗೊತ್ತಿಲ್ಲ. ಸೊ ಅಂಥರೆಲ್ಲ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧ, ಇಂಥವುಗಳನ್ನು ಎದುರಿಸ್ತಿರುವ ಸಮೀರ್ ಅವರ ಪ್ರತಿಕ್ರಿಯೆ ಏನು ಅಂತ?
ಸರ್, ಅದಕ್ಕೆಲ್ಲ ನಾನು ರೀಪ್ಲೈ ಕೊಡುವಂತಹ ಅವಶ್ಯಕತೆನೇ ಇಲ್ಲ. ಯಾಕಂತಂದರೆ ಜನನೇ ಅವ್ರಿಗೂ ಮಕ್ಕುಗಿತಾ ಇದ್ದಾರೆ. ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಕೊಂಡು ವೀಡಿಯೋಗಳು ಮಾಡ್ತಿದ್ದಾರೆ. ಕಮೆಂಟ್ ಸೆಕ್ಷನ್ ಆನ್ ಇಟ್ಟರೆ ಜನಗಳೇ ಅವ್ರಿಗೆ ಬೈತಾರೋ ಬೈಗಳು ನೋಡಿ ನನಗೇನೆ ಅವ್ರ ಮೇಲೆ ಪಾಪ ಅನಿಸ್ತಿದೆ.
ಹ್ಮ್ ಹ್ಮ್
ಜನರಿಗೆ ಗೊತ್ತಾಗಿದೆ ಸರ್, ಇಲ್ಲಿ ಯಾರು ನ್ಯಾಯ ಪರ ಇದ್ದಾರೆ, ಯಾರು ಅನ್ಯಾಯದ ಪರ ಇದ್ದಾರೆ ಅಂತ ಜನರಿಗೆ ಗೊತ್ತಾಗಿದೆ. ಸೊ ಜನರೇ ಉತ್ತರ ಕೊಡ್ತಿದ್ದಾರೆ.
ಹ್ಮ್
ಎಲ್ಲದಕ್ಕೂ ನಾವು ಉತ್ತರ ಕೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಮ್
ಯಾರಿಗೂ ಅಂಥವ್ರಿಗೆ ನಾವು ಎಷ್ಟೇ ಹೊಟ್ಟೆ ತುಂಬಿಸಿದ್ರು ಅವ್ರಿಗೆ ಏನೋ ಒಂದು ಇನ್ನೂ ಬೇಕು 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 ಅಂತ ಇರುತ್ತೆ.
ಹ್ಮ್.
ಅವ್ರಿಗೆಲ್ಲ ಹೆಂಗ್ ಗೊತ್ತಾ, ಸಮೀರು ಒಂದಿಷ್ಟು ಕೆಟ್ಟದ್ದು ಮಾಡಿದ್ರು ಅದನ್ನ ಇಷ್ಟೂ ದೊಡ್ಡದು ಕೆಟ್ಟದ್ದು ಅನ್ನೋ ಥರ ತೋರಿಸ್ತಾರೆ. ಆದರೆ ಇಲ್ಲಿ ಅಷ್ಟು ಹಲವಾರು ನೂರಾರು ಹೆಣ್ಮಕ್ಳದು ಆಗಿ ಅವರು ಒಂಥರ ಯಾರು ದಿಕ್ಕಿಲ್ದೆ ಮಲಗಿದ್ದಾರೆ ಭೂಮಿ ಒಳಗಡೆ. ಅವ್ರಿಗಾಗಿರೋ ಅನ್ಯಾಯದ ಬಗ್ಗೆ ಇವ್ರು ಮಾತಾಡಲ್ಲ. ಆದ್ರೆ ಸಮೀರ್ ಯಾವುದೋ ಒಂದು ಚಿಕ್ಕ ಇಷ್ಟು ಕೆಟ್ಟದ್ ಮಾಡ್ಬಿಟ್ಟ ಅಂದ್ರೆ ಅದನ್ನೇ ಇಷ್ಟು ದೊಡ್ಡದು ಅಂತ ತೋರಿಸ್ತಾರೆ.
ಆಮೇಲೆ ಇನ್ನೊಂದೆರಡು ಪ್ರಶ್ನೆಗಳಿದ್ದಾವೆ. ಸಮೀರ್ ಎಂದ ತಕ್ಷಣ ಒಂದು ಸೌಜನ್ಯ ಪ್ರಕರಣ, ಸೌಜನ್ಯ ಹೋರಾಟ ಎಲ್ಲ ಬರುತ್ತೆ. ಮತ್ತು ಈಗ ನಾವು ಕಂಡು ಬರ್ತಿರುವಂತಹ ಎರಡನೇ ವಿಡಿಯೋ ಕೂಡ ಬಂತು. ಇಷ್ಟೆಲ್ಲ ನಡುವೆ ನಿಮಗೆ ಏನಾದರೂ ಥ್ರೆಟನಿಂಗ್ಸ್ ಬಂದಿತ್ತಾ? ಥ್ರೆಟನಿಂಗ್ಸ್ ಬಂದಿದ್ದರೆ ಆ ನೆನಪುಗಳೇನಾದ್ರು ಇದ್ದಾವೆ? ಅಂದರೆ ಥ್ರೆಟನಿಂಗ್ಸ್ಗಳನ್ನ ಹೇಗೆ ಎದುರಿಸಿದ್ರಿ ಅಂತ?
ಸರ್, ಅದೇ ಹೇಳಿದ್ನಲ್ಲ, ಫಸ್ಟ್ ವಿಡಿಯೋ ಮಾಡಬೇಕಾದ್ರೆ ನನಗೇನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಯಾವ ಥರ ಪ್ರತಿಕ್ರಿಯೆ ಇರುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ, ಯಾವ ಥರ ಪರ ಇರುತ್ತೆ, ಯಾವ ಥರ ವಿರೋಧ ಇರುತ್ತೆ ಅಂತಲೂ ನನಗೆ ಐಡಿಯಾ ಇರಲಿಲ್ಲ.
ಹ್ಮ್
ಸೊ ಫಸ್ಟ್ ವಿಡಿಯೋ ಮಾಡಿದ್ದು ಅದೊಂಥರ ನನ್ನ ಲೈಫ್ಗೇನೆ ಒಂದು ಅನುಭವ. ಅದು ಒಂದು ಹೋರಾಟದಲ್ಲಿ ಏನೇನೆಲ್ಲ ಫೇಸ್ ಮಾಡಬೇಕಿರುತ್ತೆ, ಒಂದು ವಿಡಿಯೋ ಮಾಡಾದ್ಮೇಲೆ ಅದೇನಾದ್ರು ತುಂಬ ರೀಚ್ ಆದರೆ ಅದ್ರ ಔಟ್ರೇಜ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು, ಯಾವ ಥರ ಪರ ಇರೋರಿಗೆ ಸಪೋರ್ಟ್ ಅವ್ರಿಗೆ ಚೂರು ಇದು ಸಪೋರ್ಟ್ ನೀಡಬೇಕು, ಆ್ಯಂಡ್ ವಿರುದ್ಧ ಇರೋರಿಗೆ ಯಾವ ಥರ ಕೌಂಟ್ರ್ ಕೊಡಬೇಕು, ಇದೆಲ್ಲ ಆ ಒಂದು ಫಸ್ಟ್ ವಿಡಿಯೋನ ನನಗೆ ಕಲಿಸ್ಕೊಟ್ಟಿರ.
ಹ್ಮ್
ಅದನ್ನ ಅದು ಹೆಂಗೆ ಅದು ಆ ವಿಡಿಯೋ ಮಾಡಾದ್ಮೇಲೆ ಏನೆಲ್ಲ ನನ್ನ ಜೊತೆ ನಡೀತಲ್ಲ, ಅದರಿಂದ ಈಗ ನನ್ನ ಮನ್ಸು ಗಟ್ಟಿ ಆಗ್ಬಿಟ್ಟಿದೆ.
ಹ್ಮ್
ಈಗ ಏನು ಬಂದ್ರೂ ಏ ನಡಿ ನೋಡ್ಕೊಳ್ಳೋಣ, ಏನು ಮಾಡ್ಬಿಡ್ತಾರೆ ಅನ್ನೋ ಥರ ಆಗ್ಬಿಟ್ಟಿದೆ.
ಈಗ ನೋಡ್ತಿರುವಂಥದ್ದು ಗ್ಯಾಗ್ ಆರ್ಡರ್ ಕೂಡ ಬಂದಿತ್ತು.
ಹೌದು.
ಆ ಗ್ಯಾಗ್ ಆರ್ಡರ್ಗಳ ಮೂಲಕ ಮಾಧ್ಯಮಗಳ ಬಾಯಿ ಮುಚ್ಚಿಸುವಂತಹ ಪ್ರಯತ್ನ ಕೂಡ ಅದು. ಇಂತಹ ಗ್ಯಾಗ್ ಆರ್ಡರ್ಗಳು ಬಂದಂತಹ ಸಂದರ್ಭದಲ್ಲಿ ನ್ಯಾಯಾಲಯದ ತೂಗುಗತ್ತಿ ಕೂಡ ಇದ್ದೇ ಇರುತ್ತೆ. ಆ ಯೂಟ್ಯೂಬರ್ ಆಗಿ ಮತ್ತು ಒಬ್ಬ ಯಶಸ್ವಿ ಯೂಟ್ಯೂಬರ್ ಆಗಿ ಇಂತಹ ಗ್ಯಾಗ್ ಆರ್ಡರ್ಗಳನ್ನ ಈಗ ರದ್ದು ಮಾಡಿದ್ದಾರೆ ಸರಿ, ರದ್ದು ಮಾಡುವಂತಹ ಅದು ಕುಡ್ಲ ರಾಂಪೇಜ್ ಹೋಗಿತ್ತು, ರದ್ದು ಮಾಡಿದ್ದಾರೆ ಸರಿ. ಆದರೆ ಮಾಧ್ಯಮಗಳ ಒಗ್ಗಟ್ಟು ಈ ಸಂದರ್ಭದಲ್ಲಿ, ಡಿಜಿಟಲ್ ಮಾಧ್ಯಮಗಳ ಒಗ್ಗಟ್ಟಿನ ಬಗ್ಗೆ ಹೇಳೋದಾದರೆ, ಗ್ಯಾಗ್ ಆರ್ಡರ್ಗಳ ಬಗ್ಗೆ ಹೇಳೋದಾದರೆ ಸಮೀರ್ ಅವರ ಪ್ರತಿಕ್ರಿಯೆ.
ಸರ್, ಇದು ಏನು ಒಗ್ಗಟ್ಟಿದೆಯಲ್ಲ ಯೂಟ್ಯೂಬರ್ಸ್ದು, ಡಿಜಿಟಲ್ ಮಾಧ್ಯಮಗಳದ್ದು ಏನು ಒಗ್ಗಟ್ಟಿದೆಯಲ್ಲ, ಇದು ಒಂಥರ ಹಿಸ್ಟಾರಿಕ್. ಇದು ಮುಂದೆ ಮುಂದೆ ನಮ್ಗೆ ವಯಸ್ಸಾದಾಗ, ನಮ್ಮ ಮಕ್ಕಳಿಗೆ ಮಕ್ಕಳಿದ್ದಾಗ ಅವ್ರಿಗೆಲ್ಲ ಹೇಳ್ಕೊಳ್ಳಿಕ್ಕೆ ತುಂಬ ಒಳ್ಳೆ ಕತೆಗಳಿದು. ಈ ಥರ ಒಂದು ಹೋರಾಟದಲ್ಲಿ ನಾವು ಭಾಗಿಯಾಗಿದ್ವಿ. ಯಾಕಂದ್ರೆ ನಾವು ಯಾರು ಇಲ್ಲಿ ಸುಮ್ಮನೆ ಕುತ್ಕೊಂಡಿಲ್ಲ. ನಮ್ಮ ಕಣ್ಮುಂದೆ ವಿಚಾರಗಳು ಅನಾಚಾರಗಳು ಎಲ್ಲ ಆಗ್ತಾ ಇದ್ರೆ ಏ ಬಿಡು ನಮ್ಗೆ ಯಾಕೆ ಅಂತ ಸುಮ್ಮನೆ ಕೂತವ್ರಲ್ಲ ನಾವು, ಅದ್ರ ಬಗ್ಗೆ ಮಾತಾಡ್ದವ್ರು ನಾವು. ಸೊ ಅದೊಂದು ಹೆಮ್ಮೆನ ಮುಂದೆ ನಮ್ಮ ಮಕ್ಕಳಿಗಾಗ್ಲಿ ಮುಂದೆ ನಮ್ಮ ಪೀಳಿಗೆಗಾಗ್ಲಿ ಹೇಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸ್ಟೋರಿ ಇದು.
ಕೊನೆಯ ಪ್ರಶ್ನೆ ಸಮೀರ್, ಇದು ಏನು ವೈಯಕ್ತಿಕ ಅನ್ಸಿದ್ರು ಕೂಡ ಕೇಳಬೇಕು ಅನಿಸ್ತಾ ಇದೆ. ಸಮೀರ್ ಅವರೀಗ ಹೋರಾಟದ ಭಾಗವಾಗಿದ್ದಾರೆ, ಸೌಜನ್ಯ ಹೋರಾಟದ ಒಂದು ದನಿಗಳಲ್ಲಿ, ದೊಡ್ಡ ದನಿಗಳಲ್ಲಿ ಸಮೀರ್ ಕೂಡ ಒಬ್ಬರು. ಹೀಗಿರ್ಬೇಕಾದ್ರೆ ಸಮೀರ್ ಅವರು ಮುಂದೆ ಅಂದರೆ ಅವರ ಬದುಕು ಯಾವ ರೀತಿ ಇರುತ್ತೆ, ಸಮೀರ್ ಅವರು ಏನಾದರೂ ಅವರ ಒಂದು ಸ್ವಾರಸ್ಯಕರ ಘಟನೆಗಳಿದಾವ ಬದುಕಿನಲ್ಲಿ ಹಂಚಿಕೊಳ್ಳುವಂಥದ್ದು ಅಂತ?
ಅಟ್ ಪ್ರೆಸೆಂಟ್ ಆ ಥರ ಘಟನೆಗಳನ್ನ ಹಂಚ್ಕೊಳ್ಳೋದು ಬೇಡ. ಮುಂದೆ ಹೇಗಿರುತ್ತಂದ್ರೆ, ಮುಂದೆ ಆ್ಯಸ್ ಯೂಶಲ್ ನಂದು ಏನು ಕಂಟೆಂಟ್ ಕ್ರಿಯೇಷನ್ ಇದೆಯೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇನೆ. ಇನ್ನು ಸುಮಾರಷ್ಟು ಟಾಪಿಕ್ಗಳ ಬಗ್ಗೆ ಧ್ವನಿ ಎತ್ತೋದಿದೆ, ಸುಮಾರಷ್ಟು ವೀಡಿಯೋಸ್ ಮಾಡೋದಿದೆ. ಸೊ ಮಿನಿಮಮ್ SIT ತನಿಖೆ 90 ದಿನ ನಡಿಬೇಕು ಅಂತ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ನಡೆದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಈಗ ಆಲ್ರೆಡಿ ನಡೀತಾ ಇರುವಂತಹ ರೀತಿ ತುಂಬ ಚೆನ್ನಾಗಿದೆ. ನನಗೆ ಒಂದು ಸಣ್ಣ ಬೇಸರ ಏನಂದರೆ, ಮಾಡ್ರನ್ ಟೆಕ್ನಾಲಜಿನ ಯೂಸ್ ಮಾಡಲಿ ಅಂತ ನಂದೊಂದು ಸಲಹೆ. ಯಾಕಂತಂದರೆ ಇಷ್ಟು ಚೆನ್ನಾಗಿ ಇವರು ಕಾರ್ಯ ಮಾಡ್ತಾ ಇದ್ದಾರೆ, ಅದೊಂದರಿಂದ ಇವ್ರಿಗೇನು ಕೆಟ್ಟ ಹೆಸರು ಬರಬಾರ್ದು, ಅದನ್ನು ಯೂಸ್ ಮಾಡಿಬಿಡಿ ಅಲ್ಲ ಅಂತ ನಂದೊಂದು ಸಲಹೆ ಅಷ್ಟೆ. eedina ಅಂತ ಇವ್ರದ್ದೇನು ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಷ್ಪಕ್ಷಪಾತವಾಗಿ ವರದಿ ಮಾಡ್ತಿದ್ದಾರೆ, ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಸಪೋರ್ಟರ್ಸ್ ಇದ್ದೀರಾ, ಸೌಜನ್ಯ ಪರ ಹೋರಾಟಗಾರರ ಸಪೋರ್ಟರ್ಸ್ ಇದ್ದೀರಾ, ಅವರು ಕೂಡ eedina.comನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇದಿಷ್ಟು Sameer MD ಅವರ ಯೂಟ್ಯೂಬ್ ಜರ್ನಿ. ಮತ್ತಷ್ಟು ಯೂಟ್ಯೂಬರ್ಗಳ ಜೊತೆ, ಕ್ರಾಂತಿಕಾರಿ ಯೂಟ್ಯೂಬರ್ಗಳ ಜೊತೆ ಅವರ ಬದುಕಿನ ಅಥವಾ ಯೂಟ್ಯೂಬ್ ಜರ್ನಿಯ ಬಗ್ಗೆ ಪರಿಚಯಿಸುವಂತಹ ಪ್ರಯತ್ನವನ್ನು eedina.com ಮುಂದುವರಿಸುತ್ತೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬ್ಯಾಲಹಳ್ಳಿ, ಧರ್ಮಸ್ಥಳ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.